ಬಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಹುಕ್ಕೇರಿ ತಾಲೂಕಿನ ಹಳ್ಳಿ ಹಳ್ಳಿಗಳಲ್ಲಿ ಜನರ ಭಾವನೆಗಳಿಗೆ ಬೆಂಕಿ ಹತ್ತಿ ದಗದಗ ಹೊತ್ತಿ ಉರಿಯುತ್ತಿದೆ. ಹುಕ್ಕೇರಿ ತಾಲೂಕಿನ ಗೌಡವಾಡ ಪಿಕೆಪಿಎಸ್ ಸದಸ್ಯರ ವಾಹನವನ್ನ ಮುಂದೆ ಬಿಡದಂತಹ ಜಾರಕಿಹೊಳಿ ಬಣ, ನಾವು ಕೊಟ್ಟ 5 ಲಕ್ಷ ಹಣ ವಾಪಸ್ ಕೊಡಿ, ನಂತರ ಮುಂದೆ ಹೋಗಿ ಎಂದು ಪಟ್ಟು ಹಿಡಿದರು. ಒಟ್ಟು ಸುಮಾರು 2 ಕಿಲೋಮೀಟರ್ ರಸ್ತೆ, 1 ಗಂಟೆಯವರೆಗೆ ಟ್ರಾಫಿಕ್ ಜಾಮ್. ಜಿಲ್ಲೆಯ ಸುತ್ತಮುತ್ತಲಿನ ಪೊಲೀಸರು ಜಮೆ. ಈ ಒಂದು ಸಣ್ಣ ಚುನಾವಣೆಗೆ ತಾಲೂಕಿನ ಜನರ ದಿಕ್ಕು ತಪ್ಪಿಸಿದ ಈ ಚುನಾವಣೆ. ಕೋರಂಗಿ ಸದಸ್ಯರು ಹೋಗಲು ಮುಂದೆ ಬಿಡದಂತಹ ಕಾರಣ ಇದೇ ತಿಂಗಳ ದಿನಾಂಕ 12ರಂದು ಮುಂದೂಡಲಾಯಿತು. ಜಾರಕಿಹೊಳಿ ಬಣ ಗೂಂಡಾವರ್ತನೆ ತೋರುತ್ತಿದೆ ಎಂದ ನಿಖಿಲ್ ಕತ್ತಿ.
ಆಯ್ತು ಸರ್, ಏನು ಹುಕ್ಕೇರಿ ತಾಲೂಕಿನಾಗ ಈ ರೀತಿ ಚುನಾವಣೆ ಆಗ್ತದೆ, ಯಾವಾಗ ಆಗ್ತಿತ್ತಿಲ್ಲ ಸರ್ ಈ ಟೈಪ್ PKPS ಇಷ್ಟು ಪೈಪೋಟಿ ಅಂದ್ರೆ ಹೆಂಗೆ ಸರ್ ಇದು?
ನಂದು ನೋಡ್ರಿ, ನಂದು 42 ವಯಸ್ಸು. ಇಂಥ ಚುನಾವಣೆ ಎಂದೂ ನೋಡಿಲ್ಲ. ನಮ್ಮ ತಂದೆಯವ್ರದ 4 ಚುನಾವಣೆ MLA ಮಾಡಿದ್ದೀನಿ, 2 MP election ಮಾಡಿದ್ದೀನಿ. ಆದರೆ ಇಂಥ ಬಿರುಸಿನ ಚುನಾವಣೆ ನೋಡಿಲ್ಲ. ಈಗ ತಾವು ಇವತ್ತು ನೋಡಿರ್ಬೋದು, ಗೌಡವಾಡ ಊರಾಗ ಹೊರಗಿನ ತಾಲೂಕಿನ ಜನ ಬಂದು ಘೋಷಣೆ ಕೂಗೋದು, ಅದಕ್ಕೆ ತಕ್ಕ ಉತ್ತರ ನಮ್ಮ ತಾಲೂಕಿನ ಜನ ಈಗಾಗಲೇ ಕೊಟ್ಟವ್ರಿಗೆ ಹೊಳ್ಳಿ ಕಳಿಸಿದ್ದಾರೆ.
ಈಗ ಬಹುಮತ ಇದ್ರು ಸರ್ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ?
ಬಹುಮತ ಐತಿ. ಈಗಾಗಲೇ ನಮಗೆ ಇದೇ ನಾ ಹೇಳ್ದಂಗೆ 92 PKPS ಬಗ್ಗೆ 82ರಿಂದ 85 PKPS ನಮ್ಮ ಜೊತೆ ಅದಾರತೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೂ ಕೂಡ ಅದು ಮೂರಕ್ಕೆ ಸ್ವಲ್ಪ ಜನ ಪ್ರಯತ್ನ ಮಾಡತ್ತಾರೆ. ಖರೆ ಆ ಊರಾಗಿನ ಜನತೆ ಅವರವರ PKPS ಮೆಂಬರ್ಗಳು ಕನ್ವಿನ್ಸ್ ಮಾಡಿ ನಮಗೆ ಬೆಂಬಲ ತೋರ್ಸಂತ ವಿಶ್ವಾಸ ಇದೆ.
ಸರ್, ನಿಮ್ಮ ಬೆಂಬಲಿಗರು ಅವ್ರ ಬೆಂಬಲಿಗರು ಹೊಡೆದಾಟ ಮಟ್ಟಕ್ಕೆ ಹೋಗಿದ್ರು ಸರ್, ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಸರ್ ಇಲೆಕ್ಷನ್?
ಹೊಡೆದಾಟಕ್ಕೆ ನೀನಾಗಿದ್ದು ಹೊಡೆದಾಟ ಅನ್ನಬಾರ್ದು, ಆ ಗಂಡ ಹೆಂಡತಿ ಹೊಡೆದಾಟ ಅದು.
ಅಲ್ಲಿ ಇವತ್ತು ಹೋಗಿರಿ ಸರ್, ಇವತ್ತು ಇಲ್ಲಿ ಸೆಟ್ ಹೊಡ್ಯಾತ್ರಿ ಸರ್ ಹೊಂಟಿರಿ
ಅದು ಶೆಡ್ ಹೊಡೆಯೋದು ಬೇರೆ, ಯಾವ ಬಡ್ಸ್ಕೊಂಡಿದ್ರೆ ಹೇಳ್ರಿ, ಯಾವ ಬಡದಾಟಕ್ಕೆ ನಾವೇನು ಬಿದ್ದಿಲ್ಲ. ಖರೆ ಯಾವಾರ ಕೈ ಐತಿದ್ರೆ ಹೊಳ್ಳಿ ಕೇಳಂಗೂ ಇಲ್ಲ ಅಂತ ಹೇಳ್ತಾರೆ.
ಆದ್ರೆ ಕ್ಷೇತ್ರ ಗುಂಡಾವರ್ತನೆಯಲ್ಲಿ ಪ್ರಗತಿಯಲ್ಲಿ ಸಾಗ್ತಾ ಇದ್ದೀರೋ?
ಅದನ್ನ ಇದು ಇವತ್ತು ನೀವು ಇದ್ರಲ್ಲ, ನೀವು ಸಾಕ್ಷಿ ಅದಿರಿ. ಇಲ್ಲಿ ಬಂದಂಥ ಜನ ನಮ್ಮ ತಾಲೂಕಿನ ಜನ ಐತೇನೆ,
ಇಲ್ಲ.
ಆ ಥರ ಉತ್ತರ ನಮ್ಮ ಜನ ಹೇಳ್ತೈತಿ.
ಬೇರೆದವ್ರು ಬಂದು ಇಲ್ಲಿ ಗುಂಡಾಗಿರಿ ಮಾಡತ್ತೆ.
ಕಾಣಿಸತೈತಿ ನಿಮ್ ಕ್ಲಿಯರ್, ನಿಮ್ಮ ಕಡೆ ಕ್ಯಾಮ್ರಾ ಐತಿ, ಶೂಟ್ ಮಾಡ್ಬೇಕು ನೀವು.
ಹೌದು.
Thanks sir.
ಹುಕ್ಕೇರಿ ತಾಲೂಕ್ನಾಗ ಯಾವಾಗ ಐಕಿಲ್ಲ ಸರ್?
ನೀವು ನೋಡಾಕತ್ತೀರಲ್ಲ, ನಮ್ಮ ಹುಕ್ಕೇರಿ ತಾಲೂಕಿನ ಜನ ಭಾಳ ಬುದ್ಧಿವಂತರು, ಸೌಮ್ಯವಾದಿಗಳು. ಹಿಂಗೆ ಈ ರೀತಿ ಗುಂಡಾಗಿರಿ ಅದು ಮಾಡಿ ಕೂಡ ಸಹನೆ ಆಗೋದಿಲ್ಲ. ಅದಾಗೋದ್ರಿಂದ ನಮಗೆ ಪ್ಲಸ್ ಪಾಯಿಂಟ್.
ಆಗೋದಂದ್ರೆ ಪ್ಲಸ್ ಪಾಯಿಂಟ್ ಅಂತ.
ಹೌದೌದು, ಜನಕ್ಕೆ ಗುರ್ತಾಗಿತ್ಲ ನಿನ್ನ ಮದುವೆಯಾಗ ಏನಾಯ್ತು?
ಅಲ್ಲಿ ಗಲಾಟೆ ಆಗ್ತದೆ.
ಯಾಕ ಅವಶ್ಯಕತೆ ಇಲ್ಲ. ಈಗ ಗೌಡವಾಡದಾಗ ಅವ್ರವ್ರ ಮೀಟಿಂಗ್ ಮಾಡ್ತಾರೆ, ಅವ್ರವ್ರ ಮೀಟಿಂಗ್ ಮಾಡ್ತಾರೆ. ನಮ್ಮಂಥವ್ರದ್ದು ಈ ಕೆಲಸ ಇಲ್ಲಿ ಗಲಾಟೆ ಆಗೋದೈತೆ, ಗಲಾಟೆ ಆಗೋದೈತಿ. ಜನ ಕೂಡಿದ್ರೆ ನಾವು ಹೋಗ್ತೀವಿ. ಗಲಾಟೆ ಮಾಡಬಾರ್ದು, ವಿನಂತಿ, ವಿನಂತಿ. ಯಾರೂ ಕೂಡ ಇವತ್ತು ಗಲಾಟೆ ಮಾಡೋದು ಬೇಡ. ಅವ್ರವ್ರು ಮಾಡ್ಕೋತಾರೆ ಬಿಡ್ರಲ್ಲ. ಅವ್ರು ಮಾಡಿದ ಏನಾಗ್ತದೆ ನಾವು.